ಇವಾಗ ಮನೆಯಲ್ಲಿ ಕಳ್ಳ ಇದ್ದಾನೆ ಬಾಗಿಲು ತೆಗೀರಿ ಅಂತ ಹೇಳ್ತಾರೆ ನಾ ತೆಗ್ಯಲ್ಲ ಏನ್ ಮಾಡ್ತೀರಿ ನೀವು ಏನ್ ಮಾಡ್ತೀರಿ ಹೇಳಿ ಹಾರ್ಬರ್ ಇಂಗ್ ದಿ ಅಫೆಂಡರ್ ನನ್ಗೆ ನಾನು ಐ ಆಮ್ ನಾಟ್ ಓಪನಿಂಗ್ ದಿ ಡೋರ್ ವಾಟ್ ಡಿ ವಿಲ್ ಯು ಕೀಪ್ ಕ್ವೈಟ್ ಆರ್ ವಿಲ್ ಯು ಫೋರ್ಸ್ ಪ್ಲೀಸ್ ಟೆಲ್ ಮಿ ದಿ ಕಾಮನ್ ಸೆನ್ಸ್ ವಿಲ್ ಯು ಫೋರ್ಸ್ ಅಪ್ ಆನ್ ಮೀ ಆರ್ ವಿಲ್ ಯು ಕೀಪ್ ಕೈಟ್ ಹೇಳಿ ನೀವು ಯಾರು ಒಪ್ಕೋತಾ ಇಲ್ಲ ಅಂದ್ರೆ ಏನು ಮಾಡಬೇಕು ಸಿ ದೇರ್ ಫೋರ್ ದೇರ್ ಫೋರ್ ಯು ಫೋರ್ಸ್ ಅಪ್ ಆನ್ ಮೀ ರೈಟ್ ಅವಾಗ ಏನ್ ಹೇಳ್ತಾನು ವಿಚ್ ಈಸ್ ದಿ ಫೋರ್ಸ್ ಟು ಬಿ ಎಕ್ಸರ್ಸೈಸ್ ಅಂತಾನೆ ರೀಸನಬಲ್ ಫೋರ್ಸ್ ಆಸ್ ಎ ಪ್ರೂಡೆಂಟ್ ಮ್ಯಾನ್ ಥಿಂಗ್ಸ್ ಅಂತ ಹೂ ಇಸ್ ಪ್ರೂಡೆಂಟ್ ದೆನ್ ವಾಟ್ ಈಸ್ ಪ್ರೂಡೆನ್ಸ್ ದೆನ್ ಇಫ್ ಐ ಆಮ್ ಪ್ರೂಡೆಂಟ್ ಎನ್ ಆಫ್ ಐ ವುಡ್ ನಾಟ್ ಐ ಡನ್ ದಟ್ ನೋ ಈಗ ಮೊನ್ನೆ ಇದ್ರಲ್ಲಿ ಕೇಳಿದಾರಲ್ಲ ಐಫೋನ್ ಪಾಸ್ವರ್ಡ್ ಕೊಡಲ್ಲ ಅಂತ ಐಫೋನ್ದು ಪಾಸ್ವರ್ಡ್ ಕೊಡೋಲ್ಲ ನಾನು ಇನ್ವೆಸ್ಟಿಗೇಷನ್ ಅಲ್ಲಿ ಅಂತ ಹೇಳ್ತಾರವ್ರು So the investigation agency correspondent with the iPhone company. Apple. They said uh, no, we will not. As per our privacy agreement, we are not there to give it to you. They went to the Supreme Court. Agency. Supreme Court said, right to privacy, therefore, no, no need to give any password. <laughs> then how do you crack? How do you crack, sir? ಸೊ ಡೂ ಯು ಮೀನ್ ಟು ಸೇ ದಟ್ ಇಫ್ ಐ ಹ್ಯಾವ್ ಎ ಆಪಲ್ ಐಫೋನ್ ಆರ್ ಆಪಲ್ ಮಸಿಂತೋಷ ಲ್ಯಾಪ್ಟಾಪ್ ಆರ್ ಎ ಪಿ ಸಿ ಐ ಆಮ್ ಅಬ್ಸರ್ವ್ ಫ್ರಮ್ ಆಲ್ ಲಾಸ್ ಇನ್ ಇಂಡಿಯಾ ರಾಮಿಫಿಕೇಶನ್ಸ್ ತುಂಬ ಇದೆ ಹಾಗಾಗಿ ತಾವು ಕೇಳಿ ಏನ್ ಬೇಕೋ ಮಾಡಿ ನಿಮಗೆ ಬೊನ ಫೈಲ್ ತೋರಿಸಿ this should end, this, this technicality should end. इवेल्लार मध्या अन सतवक्तने, विकाद प्रकरन आगिदे, अन सतवक्तने, अलिगे सौकून माफ। No, we are not only looking at these five or six, this is a regular uh, phenomena, where not these, uh, they are discharged. The body is this. there to take a call, sir. They are standing on ego. And do they think that, you know, they are above the law? ಇಂಥ ತೊಂದರೆ ಆಗಿದೆ ಅದಕ್ಕೆ ಒಂದುವರೆ ಲೈನು ನಿನ್ನೆ ಕೂತ್ಕೊಂಡ್ರು ಬೋರ್ಡ್ ನಗಡೆಗೆ ನಮ್ಗೆ ಈ ತರದ ತುಂಬಾ ತೊಂದರೆಗಳು ಬರ್ತಿದೆ ಈ ತರ ತನಕ ಆಗಿದ್ರಲ್ಲಿ ಏನಾಯ್ತು ಆಯ್ತು ಇನ್ ಮುಂದಕ್ಕೆ ಮಾಡ್ತಕ್ಕಂಥ ಪ್ರಕರಣಗಳು ಇನ್ಕ್ಲೂಡಿಂಗ್ ದಿ ಪ್ರೆಸೆಂಟ್ ಪ್ರಕರಣ ವಿಚ್ ಇಸ್ ಪೆಂಡಿಂಗ್ ಬಿಫೋರ್ ದಿ ಕೋರ್ಟ್ ಇದನ್ನ ಸಂಪೂರ್ಣವಾಗಿ ನೋಡ್ಲಾಯ್ತು ಸುಮನ್ ಆನಂದ್ ಅವರ ಇದನ್ನ ತೆಗೆದುಕೊಳ್ಳಲಾಯ್ತು ಒಪಿನಿಯನ್ ಅನ್ನ ಈಗ ಎಷ್ಟೋ ಡಿಸಿಷನ್ಸ್ನ ನ ಇತ್ತು ಎಲ್ಲ ಲೀಗಲ್ ವಿಚಾರಗಳನ್ನೆಲ್ಲ ನೋಡ್ಲಾಗಿ ಇಂಥ ಸಣ್ಣ ವಿಚಾರಕ್ಕೆ ಬೇಕಾದಷ್ಟು ನಮ್ಮ ಪ್ರಕರಣಗಳಲ್ಲೂ ಬಿದ್ದೋಗ್ತಾ ಇದೆ ಕೋರ್ಟ್ ಮುಂದೆ ಅಂತ ನಮ್ ಗಮನಕ್ಕೆ ಬಂತು ನಮ್ಮೆಲ್ಲರ ಉದ್ದೇಶ ಯಾವನು ತಪ್ಪು ಮಾಡಿರ್ತಾನೋ ಅವನನ್ನು ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿಸಿ ಅವನಿಗೇನ್ ಬೇಕೋ ಆ ಸ್ಥಾನವನ್ನು ತೋರಿಸ್ತಕ್ಕಂಥದ್ದು ಸಂಸ್ಥೆಯ ಹಿತರಕ್ಷಣೆ ಕಾಪಾಡ್ತಕ್ಕಂಥದ್ದು ಅಂತ ನಿಟ್ಟಿನಲ್ಲಿ ಇಂಥ ತಾಂತ್ರಿಕ ಕಾರಣಗಳನ್ನೆಲ್ಲ ತೆಗೆದುಹಾಕೊಳದಕ್ಕೋಸ್ಕರ ಇನ್ ಮುಂದೆ ತೆಗೆದುಕೊಳ್ತಕ್ಕಂಥ ಎಲ್ಲ ಡಿಸಿಷನ್ ಅಲ್ಲಿ ಬೋರ್ಡ್ ಸ್ಯಾಂಕ್ಷನಿಂಗ್ ಅಥಾರಿಟಿ ಅಂಡ್ ಬೋರ್ಡ್ ತಗೊಂಡಂತ ಸ್ಯಾಂಕ್ಷನ್ ಆದೇಶವನ್ನ ಏನ್ ನಾವು ತಗೋತಿವೋ ಅದನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು ಮ್ಯಾನೇಜಿಂಗ್ ಡೈರೆಕ್ಟರ್ ಕಮ್ಯುನಿಕೇಟ್ ಮಾಡಿದ್ರೆ ಇಟ್ ಇಸ್ ದಿ ಆಸ್ ಗುಡ್ ಆಸ್ ದಿ ದಿಸಿನ್ ಆಫ್ ದಿ ಬೋರ್ಡ್ ಅಂತ ಒಂದು ಲೈನ್ ಬರೆದಿಡದಕ್ಕೆ ಎಷ್ಟೊತ್ತು ಬೇಕು ಸರ್ ನಾನು ಮಧ್ಯಾಹ್ನ ಕರೆದ್ರೆ ಎರಡುವರೆಗೆ ನಾನೇನ ರಿಟೈರ್ ರೆಸೊಲ್ಯೂಷನ್ ಸಮೇತ ಹೋಗ್ಬಿಡ್ತಾ ಇದೆ ಹಾಕಿದ್ರೆ ಅವತ್ತೆ ಅಲ್ಲೂ ಆಗಿಬಿಡ್ತಾ ಎಂಟು ವರ್ಷ ಆಯ್ತಲ್ಲ ಈಗ ಅವ್ರು ಹಾಕಿಲ್ಲ ಅಂತ ನಾನು ಬಂದಿದ್ದೀನಿ ಅಲ್ಲಪ್ಪ ನಾನು ಬಂದಿದ್ ನಾನು ಬೇಡ ಅಂತ ಹೇಳ್ತಾ ಇಲ್ಲ ಎಂಟು ವರ್ಷ ಆಯ್ತಲ್ಲ

ಸೋಮೋಟೋ ಅಂದ್ರೆ ಸೋಮೋಟೋ ಅಂದ್ರೆ ಸೋಮೋಟೋ ಅಂತಂದ್ರೆ ಅಗ್ರೀವ್ ಪಾರ್ಟಿ ಇದ್ದಾಗ ಅವರು ನನಗೆ ಅದನ್ನ ಬೇಡ ನನ್ಗೆ ಅದರಿಂದ ಐ ಅಗ್ರೀವ್ ನಾಟ್ ಅಗ್ರೀವ್ ಅಂತ ಹೇಳಿ ಇಫ್ ಪಾಸಿಟಿವ್ ಸ್ಟೆಪ್ ಒಬ್ಬ ಪಾರ್ಟಿ ಇದ್ದಾನೆ ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ ಆ ವ್ಯಕ್ತಿ ಕೋರ್ಟ್ಗೆ ಹೋಗ್ಬೇಕಾಗಿತ್ತು ಹೋಗಲಿಲ್ಲ ಸುಮ್ಮನೆ ಕೂತ ಸುಮ್ಮನೆ ಕೂತ ಅಂತ ಅಂದಾಗ ನಾವು ಸೋಮೊಟ್ಟ ಪವರ್ ಬೇಕಾರ್ ಮಾಡ್ಬೋದು ಬಿಕಾಸ್ ವಿ ಮೇ ಫೀಲ್ ದಟ್ ಯು ನೋ ದರ್ ಇಸ್ ಎನ್ ಇನರ್ಷಿಯಾ ಇನ್ ನಾಟ್ ಚಾಲೆಂಜಿಂಗ್ ದಿ ಆರ್ಡರ್ ಮೇ ಬಿ ಪ್ಯಾಸಿವ್ ಸಪೋರ್ಟ್ ಟು ದಿ ಅಕ್ಯೂಸ್ಡ್ ಅಂತ ವಿ ಮೇ ವಿ ಮೇ ಐ ಆಮ್ ನಾಟ್ ಸೇಯಿಂಗ್ ಇದನ್ನು ಮಾಡಿದ್ದಾರೆ ಅಂತಲ್ಲ ಪ್ಯಾಸಿವ್ ಸಪೋರ್ಟ್ ಇನ್ ನಾಟ್ ಚಾಲೆಂಜಿಂಗ್ ದಿ ಆರ್ಡರ್ ಕೀಪಿಂಗ್ ಪಾಯಿಂಟ್ ಅಂತ ಇಟ್ಕೊಳ್ಳೋಣ ಫಾರ್ ಎ ಮೊಮೆಂಟ್ ಐಮ್ ಜಸ್ಟ್ ಎಲಿಂಗ್ see this has got a larger uh, uh, ramifications therefore i'm just uh, worried there are umpteen number of such cases pending in the law department if you now look at it if you look at it at least you will find 300 to 400 such matters where this court has said and nothing has moved age, means what age, passive 814 uh, whatever it is you may be having the number ವಿ ಹಾವ್ ಕಮ್ ಟು ನೋ ವಾಟ್ ಎವರ್ ದಟ್ ಥಿಂಗ್ಸ್ ಆರ್ ಪ್ಯಾಸಿವ್ ಅದು ಆಯ್ತಲ್ಲ ಆವಾಗ ನೀವು ಎಕ್ಸಸೈಸ್ ಮಾಡು ಅಂತ ಕೇಳಿದ್ರೆ ನಾನು ಮಾಡಬಹುದೇನು ಒಂದು ಅವರು ಅಗ್ರೀವ್ಡ್ ಆಗಲಿಲ್ಲ ಅಂತ ಅಗ್ರೀವ್ಡ್ ಆಯಿತು ಅಂತ ನಾವು ತಿಳ್ಕೊಳ್ಳೋಣ ಅಂದ್ರೆ ಇಲ್ಲ ಅವರು ಪಾಸಿಟಿವ್ ಒಂದು ಸ್ಟೆಪ್ ತೊಗೊಂಡ್ಬಿಟ್ಟಿದ್ದಾರೆ ಏನಂತ ಅಂತಂದ್ರೆ ಐ ಅಗ್ರಿ ದಿಸ್ ಆರ್ಡರ್ ಅಂಡ್ ಕಮ್ಯುನಿಕೇಟ್ ಯು ಯು ಶುಡ್ ಹ್ಯಾವ್ ಆಲ್ಸೋ ಇಮಿಡಿಯೇಟ್ಲಿ ಕಮ್ಯುನಿಕೇಟೆಡ್ ನೋ ದಟ್ ಇಸ್ ಪ್ಯಾಪರ್ ಆರ್ಡರ್ ಯು ಗೋ ಚಾಲೆಂಜ್ ನೋ ಯು ಡೋಂಟ್ ಡೂ ದೂಟ್ ಡೂ ದಟ್ ಯು ಚೂಸ್ ಟು ಫೈಲ್ ದಿ ರಿವಿಶನ್ ಯು ಶುಡ್ ಹಾವ್ ಟೋಲ್ಡ್ ದಿಸ್ ಇಸ್ ದಿ ರೈಟ್ ಆರ್ಡರ್ ಡೂ ವಾಟ್ ಎವರ್ ಯು ವಾಂಟ್ ಸೊ ಇಫ್ ಯು ಆರ್ ನಾಟ್ ಇನ್ ಅಗ್ರಿಮೆಂಟ್ ಆನ್ ಸಮ್ ಇಶ್ಯೂ ಏನ್ ಮಾಡಬೇಕಾಗಿತ್ತು ಅಂತ ನೋಡ್ಕೊಳ್ಳಿ ಎರಡು ಸರ್ಕಾರದ ಅಂಗಸಂಸ್ಥೆಗಳು ಕೆಪಿಟಿ ಸಿ ಎಲ್ ಇದ್ರಲ್ಲಿ ಹೇಳಿಲ್ಲ ಬಟ್ ನಂಬರ್ ಆಫ್ ಅದರ್ ಜಡ್ಜ್ಮೆಂಟ್ಸ್ ನಾಳೆ ಬೆಳಗ್ಗೆ ಅವ್ರ ಹಾಕಿರೋ ರಿವಿಶನ್ ಅಲೋ ಮಾಡಿ ಮುಗಿಸ್ಬಿಟ್ಟರೆ ಮುಗ್ದೋಯ್ತು ಐ ಆಮ್ ಐ ನೋ ದ ಕೇಪಬಿಲಿಟೀಸ್ ಐ ಆಮ್ ನಾಟ್ ಫೈಂಡಿಂಗ್ ಡೆನಿ ಡಿಫಿಕಲ್ಟಿ ಈಟ್ಸ್ ಒಂದು ಮಕ್ಕಳಾಟ ಅವೆಲ್ಲ ಒಂದು ರಿವಿಶನ್ ಬರೆಯೋದು ದೊಡ್ಡ ವಿಷಯ ಇದೆ ಹಂಗಾಗಲ್ಲ ಅಲ್ಲಿ ಸಂಸ್ಥೆ ಅದೀಗ ಸಂಸ್ಥೆ ಆದ್ರಿಂದ ಅಲ್ಲಿ ಒಂದು ಕೆಲವು ಶಿಷ್ಟಾಚಾರ ಪ್ರೋಟೋಕಾಲ್ ಅವೆಲ್ಲ ಇರುತ್ತೆ ಅದು ಮಾಡಲಿ ಅವರು ಅದೆಲ್ಲ ಏನ್ ಬರಲ್ಲ ಅದೆಲ್ಲ ಏನು ಬರಲ್ಲ ಅದನ್ನೆಲ್ಲ ನೀವು ಬಿಟ್ಬಿಡಿ ನಾನು ಅದನ್ನೇ ನಿಮ್ಗೆ ಇರ್ತಕ್ಕಂಥ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ ನೀವು ಯು ಆರ್ ಅಗ್ರೀವ್ಡ್ ಯು ಹ್ಯಾವ್ ಬಿನ್ ಗಿವನ್ ದಿ ಪವರ್ ಟು ಪ್ರಾಸಿಕ್ಯೂಟ್ ಅಂಡ್ ಅಂಡರ್ ದಿ ಸ್ಟ್ಯಾಚ್ಯೂಟ್ ಯು ಹ್ಯಾವ್ ದಿ ಪವರ್ ಸ್ಟ್ರೈಟ್ ರಿವಿಜನ್ ಅದನ್ನ ಮಾಡಕ್ಕೆ ಶುರು ಮಾಡಿ ತನ್ನಾಗೇ ಸರಿ ಹೋಗ್ತಾರೆ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ರೆ ಯಾವ ಕಾಲಕ್ಕೆ ಕಾಲಕ್ಕವರು ಸರ್ಕಾರ ನೋಡೋದು ಸರ್ಕಾರ ಸುಮ್ಮನೆ ಕೂತ್ಕೋತಾರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ ಈ ಎಂತದ್ದು ಇಷ್ಟ ವಾಟ್ ಈಸ್ ಇಸ್ ನೇಮ್ ನಮ್ಮ ಕೋರ್ಟ್ ಇಂದ ಹೋಯ್ತಲ್ಲ ನಾಟ್ ಕನ್ಸಿಡರ್ಡ್ ಆನ್ ಮೆರಿಟ್ಸ್ ಅಂಡ್ ಇಟ್ ವಾಸ್ ಡಿಸ್ ಇನ್ ಲಿಮೈ ಲೇಟರ್ ಆನ್ ಸುಬ್ರಹ್ಮಣ್ಯ ಸ್ವಾಮಿ ಕೇಮ್ ಅಪ್ ವಿತ್ ದಟ್ ಪಿಟಿಷನ್ ವಿತ್ ಅಗೇನ್ ಎಸ್ ಮನಮೋಹನ್ ಸಿಂಗ್ ಸುಪ್ರೀಂ ಕೋರ್ಟ್ ವೈಕಿಂಗ್ ಇಟ್ಸ್ ಆಫ್ ಅಬ್ಸರ್ವೇಷನ್ ದೇರ್ ಯು ಆಲ್ಸೋ ಕೈಂಡ್ಲಿ ಲುಕ್ ಇನ್ ಟು ಇಟ್ ಆವಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ ಈ ಸ್ಯಾಂಕ್ಷನ್ ಏನಾಗಬೇಕು ಅಂತ ಅವ್ರಿಗೆ ಕೊಡಬೇಕಾದ್ ಕೊಡದೆ ಆದ್ರೆ ಏನ್ ಮಾಡಬೇಕು ಅಂತ ದೇ ದಿ ಕ್ವಶನ್ ಆಫ್ ವಾಟ್ ಈಸ್ ಕಾಲ್ಡ್ ದ ಕಾನ್ಸೆಪ್ಟ್ ಆಫ್ ಡೀಮ್ಡ್ ಸ್ಯಾಂಕ್ಷನ್ ಅಂತ ಶುರು ಮಾಡಿದ್ದಾರೆ

ಇಲ್ಲ ಇದ್ದಿದ್ದಿತ್ಕಿದ್ರೆ ಅವತ್ತೇನೆ ಯಾವ ಇದು ಇತ್ಯರ್ಥ ಆಗ್ತಿತ್ತು ಆರು ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳನ್ಗೆ ಇಲ್ಲಿ ಬಾ ಅಂತ ಹೇಳಕ್ಕೆ ಎಂಟು ವರ್ಷ ಬಿಡಿಪ ಅದೇನು ದೊಡ್ಡ ಸರ್ಟಿಫಿಕೇಟ್ ಏನು ಎಂಟು ವರ್ಷ ಅನ್ನೋದು ಯು ಸಫರ್ ನೋ ಯು ಆರ್ ದಿ ಪರ್ಸನ್ ಹೂ ಇಸ್ ರಿಕ್ವೈರ್ ಟು ಸಫರ್ ಇನ್ನೋಸೆಂಟ್ ಪರ್ಸನ್ ಅಂತ ನೀವ್ ಹೇಳ್ತೀರ ಅಷ್ಟೇನೆ ಒಪಿನಿಯನ್ ಆಫ್ ದಿ ಜಸ್ಟಿಸ್

Opinion of the Lokayitta, how can you grant the sanction? Whether the Lokayitta opinion binds the sanctioning authority is a question which I will decide then. Yes. <laughs> <laughs> that is the reason. No, no, no. See, please understand. Don't attach any importance to the XYZ there. It's a recommendation. I'll tell you. This issue has cropped up before the Honorable Supreme Court. If the judge of the Supreme Court is the arbitrator, retired judge of the Supreme Court is the arbitrator, will he not be amenable for the 34 jurisdictions? That's all. Leave it at that. Leave it at that.